ಏನ್ ಏನ್ ಹೇಳ್ಬೇಕು ಹೇಳ್ರಿ ನೀವು, ಕೇಳ್ರಿ ನೀವು.
ಅದೇ
ಏನು
ಈಗ ಎರಡು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಕಾರ್ಯದರ್ಶಿ ನೀವೇ ಕರ ಹೇಳಿ, ಅದನ್ನೇ ಹೇಳಿ.
ಹ್ಮ್ ಹೇಳದು ಎಂ ಶಿವದೇವ್ ಎಂ
ನಿಮ್ಮ ಹೆಸರೇನು, ನೀವು ಇದು ಏನೇನು ಇದು ಮಾಡ್ತೀರಾ?
ಎಲ್ರಿಗೂ ಈ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸುಮಾರು ನೂರ ಅರವತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ಸಂಪ್ರದಾಯಬದ್ಧವಾಗಿ ಶ್ರೀ ಸ್ವರ್ಣಗೌರಮ್ಮನ ಜಾತ್ರಾ ಮಹೋತ್ಸವ ಮಾಡಾಳ ಗ್ರಾಮದಲ್ಲಿ ಆ, ಹತ್ತು ದಿನಗಳ ಕಾಲ ನಡೆದುಕೊಂಡು ಬರ್ತಾ ಇದೆ. ಅದೇ ರೀತಿ ಇವತ್ತು ಸಹ ನಾವು ಅದೇ ಸಂಪ್ರದಾಯದಂತೆ ಸ್ವರ್ಣಗೌರಮ್ಮನ ಮೂರ್ತಿ ಪ್ರತಿಷ್ಠಾಪನೆಯನ್ನು ಈಗ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆಯಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದೀಗ ತಾನೇ ನೀವೆಲ್ಲ ನೋಡಿದಂತೆ ಶ್ರೀ ಶ್ರೀಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ಅಮ್ಮನವರ ವ- ವ- ಮೂಗುತಿ, ವಸ್ತ್ರ, ಒಡವೆ ಎಲ್ಲ ಅಲ್ಲಿಂದ ದಯಮಾಡಿಸಿ ಬಂದಿದೀವಿ. ಈಗ ಇನ್ನೇನು ಸ್ವಲ್ಪ ಸ್ವಲ್ಪ ಹೊತ್ತಲ್ಲೇ ಮೂಗುತಿ ಧಾರಣೆ ಮಾಡಿ ಅಮ್ಮನವ್ರನ್ನ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಲ್ಲರ ಭಕ್ತರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಧಾರಣೆ ಮಾಡಿ
ಇದು ಒಂಬತ್ತು ದಿನಗಳ ಕಾಲ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಆಗಿ ಹತ್ತನೇ ದಿನ ಊರಿನ ಮುಂಭಾಗದಲ್ಲಿರ್ತಕ್ಕಂಥ ಕಲ್ಯಾಣಿಯಲ್ಲಿ ವಿಸರ್ಜನೆ ಆಗುತ್ತೆ. ಎಂಟನೇ ದಿನ ಎಂಟನೇ ದಿನ ಇವತ್ತಿಗೆ ಎಂಟು ದಿವಸಕ್ಕೆ ಅಂದ್ರೆ ಮುಂದಿನ ಶುಕ್ರವಾರ ದೊಡ್ಡ ಮಂಗಳಾರತಿ, ದೊಡ್ಡ ಪಲ್ಲಾರ ಅಂತ ರಾತ್ರಿ ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೂ ನಡೆಯುತ್ತೆ.
ಮೆರವಣಿಗೆ.
ಸುಮಾರು ಒಂದು ಐದರಿಂದ ಎಂಟು ಸಾವಿರ ಜನ ಸೇರಿರ್ತಾರೆ ಅವಾಗ ಆ ಪೂ- ದೊಡ್ಡ ಮಂಗಳಾರತಿಗೆ. ಅದಾದ ಮಾರನೇ ಸಹ ಈ ಮಧ್ಯಾಹ್ನ ಎರಡೂವರೆಯಿಂದ ಇಲ್ಲಿ ಪರ್ವಿನ ಗಾಡಿಗಳು ಇಲ್ಲಿಂದ ಸಮುದಾಯ ಭವನದವರೆಗೆ ಆ ಅಕ್ಕಿ ದಾಸ್ತಾನು, ಆಹಾರ ದಾಸ್ತಾನು ಎಲ್ಲ ತುಂಬಿಕೊಂಡು ಗಾಡಿಗಳು ಟ್ರ್ಯಾಕ್ಟರ್ಗಳಲ್ಲಿ ಸಮುದಾಯ ಭವನದ ಹತ್ರಕ್ಕೆ ಹೋಗುತ್ತೆ. ಎಲ್ಲ ಅದೇ ಪ್ರತಿಯೊಂದು ಸಾಮಾನು ಎಲ್ಲ ಭಕ್ತರ ಕ್ಷೀರದಯ. ಯಾರು ಊರವ್ರು ಯಾರು ಏನು ತಂದಾಕಿರಲ್ಲ, ಎಲ್ಲ ಭಕ್ತರು ಅಕ್ಕಿ, ಬೇಳೆ, ಕಾಳು, ಬೆಲ್ಲ ಪ್ರತಿಯೊಂದು ಟನ್ ಗಟ್ಲೆ ಬಂದು ಬೀಳುತ್ತೆ.
ಹಾಲು.
ನೋಡಿರ್ಬೋದು, ಸುಮಾರು ಜನ ನೋಡಿದ್ದಾರೆ. ಹಾಲು ಅವ್ರ ಕೈಲಾಗಿದ್ದು ಉಪ್ಪಿನಕಾಯಿ ಉಪ್ಪಿನಕಾಯಿ ಹಾಕಿ ಬಂದಲ್ಲಿ ದಾಸೋಹಕ್ಕೆ ಸಮರ್ಪಣೆ ಮಾಡ್ತಾರೆ. ಹಂಗಾಗಿ ಹತ್ತನೇ ದಿನ ಅಮ್ಮನವರು ಇಲ್ಲಿ ದುಗುಳದ ಸೇವೆ ನಡೆಯುತ್ತೆ. ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಶುರುವಾಗುತ್ತೆ. ನಾಲ್ಕು ಮೂವತ್ತರಿಂದ ಇನ್ನ ಏಳು ಏಳುವರೆವರೆಗೂ ದುಗುಳ ನಡೀತಲೇ ಇರುತ್ತೆ. ಅವಾಗ ಯಾರೇ ಎಲ್ಲೆಲ್ಲೇ ಇದ್ರು, ಯಾರ್ಯಾರು ಅಡಿಕೆ ಮಾಡ್ಕೊಂಡಿರ್ತಾರೋ ಅವರೆಲ್ಲ ಬಂದಲ್ಲಿ ದುಗುಳ ಸೇವೆ ಅಮ್ಮನವ್ರಿಗೆ ಅರ್ಪಿಸ್ತಾರೆ. ಇಲ್ಲಿ ಚಂದ್ರಮಂಡಲೋತ್ಸವ ಅಂತ ಇಲ್ಲಿ ಕುಂಡ್ರಿಸ್ತೀವಿ ಬೆಳಗಿನ ಜಾವ ಮೂರುವರೆಯಿಂದ ನಾಲ್ಕು ಗಂಟೆ ಟೈಮಲ್ಲಿ. ಅದಾದ್ಮೇಲೆ ದುಗುಳದ ಸೇವೆ ಶುರುವಾಗುತ್ತೆ. ಅದಾದ ನಂತರ ಎಂಟು ಗಂಟೆಗೆ ಅಮ್ಮನವರ ಉತ್ಸವ ಶುರುವಾಗುತ್ತೆ. ಉತ್ಸವದಲ್ಲಿ ಶ್ರೀ ಸ್ವರ್ಣಗೌರಮ್ಮನವರು, ಬಸವೇಶ್ವರ ಸ್ವಾಮಿ, ಅಮ್ ತಿರುಮಲೇಶ್ವರ ಸ್ವಾಮಿ, ಈ ಊರಿನ ಎಲ್ಲಾ ದೇವತೆಗಳ ಮೆರವಣಿಗೆ ಪ್ರತಿ ಗ್ರಾಮದ ಪ್ರತಿಯೊಂದು ಬೀದಿಲೂ ಸಾಗಿ ಸಂಜೆ ಸುಮಾರು ಐದೂವರೆಯಿಂದ ಆರು ಆರೂವರೆವರೆಗೆ ಕಲ್ಯಾಣಿಯಲ್ಲಿ ವಿಸರ್ಜನೆ ಮಾಡ್ತೀವಿ. ಇದು ಎಂದಿನಂತೆ ಸುಮಾರು ನೂರ ಅರವತ್ತೈದು ಎಪ್ಪತ್ತು ವರ್ಷಗಳಿಂದ ನಡ್ಕೊಂಡ್ ಬಂದಿರೋದು ಸಂಪ್ರದಾಯಬದ್ಧವಾಗಿ ನಡೀತಾ ಇದೆ. ನಾವು ಯಾವುದಕ್ಕೂ ಸಹ ಚ್ಯುತಿ ಮಾಡಿಲ್ಲ. ಅದ್ ಹೆಂಗಿತ್ತು ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಹಿರಿಯರು ಏನ್ ನಡ್ಸ್ಕೊಂಡ್ ಬಂದಿದ್ರು ಅದನ್ನೇ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಗ್ರಾಮದವರೆಲ್ಲ ಒಗ್ಗಟ್ಟಾಗಿ ಸೇರಿ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡು ನೆರವೇರಿಸಿಕೊಂಡು ಸಾರ್ವಜನಿಕರಿಗೆ ಹತ್ತು ದಿನ ದಾಸೋಹದ ವ್ಯವಸ್ಥೆ ಇರುತ್ತೆ.
ಸಾರ್ವಜನಿಕ ಸಮಯ ಎಷ್ಟು?
ಇದೇ ಸಮಯ ಅದೇ ಸಂಜೆ ಐದೂವರೆಯಿಂದ ಆರೂವರೆಗೆ ವಿಸರ್ಜನೆ.
ಅಲ್ಲಲ್ಲ, ಡೈಲಿ ಡೈಲಿ
ಏ- ಏನಿಲ್ಲ ಏನಿಲ್ಲ ಸಮಯ ಏನಿಲ್ಲ. ತ್ರಿಕಾಲ ಪೂಜೆ ನಡೆಯುತ್ತೆ. ದಾಸೋಹ ಹಗಲು ರಾತ್ರಿ ದಾಸೋಹ ನಡೆಯುತ್ತೆ. ದಾಸೋಹಕ್ಕೆ ಇದೇ ಇಲ್ಲ.
ಈಗ
ಕರ್ಪೂರದ ಪ್ರಿಯೆ, ಕರ್ಪೂರ ಪ್ರಿಯ.
ಎಷ್ಟು ಗಂಟೆಯಿಂದ ಸಾರ್ವಜನಿಕರ ದರ್ಶನಕ್ಕೆ ನೀವು?
ಬೆಳಗ್ಗೆ ಇವತ್ತು ಸ್ವಲ್ಪ ತಡವಾಗುತ್ತೆ. ನಾಳೆಯಿಂದ ಬೆಳಗಿನ ಜಾವ ಐದರಿಂದಲೇ ಶುರು ಆಗುತ್ತೆ. ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಇರುತ್ತೆ. ಬ- ಬಂದವರೆಲ್ಲ ನೋಡ್ಕೊಂಡು ಹೋಗ್ತಾರೆ. ದರ್ಶನಕ್ಕೆ ಏನ್ ತೊಂದರೆ ಮಾಡಲ್ಲ ಜನಗಳಿಗೆ. ನನ್ನ ಹೆಸರು ಶಿವದೇವ್ ಅಂತ. ನಾನು ಈ ಸ್ವರ್ಣಗೌರಿ ಭಕ್ತ ಮಂಡಳಿಯ ಕಾರ್ಯದರ್ಶಿ.
ಸ್ವರ್ಣ ಶ್ರೀ ಸ್ವರ್ಣಗೌರಮ್ಮನವರ ಈ ಜಾತ್ರಾ ಮಹೋತ್ಸವ ಇವತ್ತು ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಜರುಗಿತ್ತು. ಪ್ರತಿನಿತ್ಯ ಆ, ಲಕ್ಷಾಂತರ ಜನ ಭಕ್ತರು ಆಗಮಿಸಿದ್ದು, ಭಕ್ತರಿಗೆ ಸ- ಎಲ್ಲಾ ಸಕಲ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡ್ತೀವಿ. ಆದ್ರೆ ಪ್ರತಿದಿನ ಹತ್ತು ದಿವಸಗಳ ಕಾಲ ಈ ನಿರಂತರವಾಗಿ ದಾಸೋಹದ ವ್ಯವಸ್ಥೆ ಭಕ್ತರಿಗೆ ನಮ್ಮ ಸ್ವರ್ಣಗೌರಿ ಭಕ್ತ ಮಂಡಳಿಯಿಂದ ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಈಗ ಏನು ಶ್ರೀ ಸ್ವರ್ಣಗೌರಮ್ಮನವರ ಮೂಗುತಿ ತಿರುಮಲೇಶ್ವರ ಸ್ವಾಮಿ ಅವರ ದೇವಾಲಯದಿಂದ ಅವರ ಆಶೀರ್ವಾದದಿಂದ ಆಗಮಿಸ್ತಾ ಇದೆ. ಅದನ್ನ ನಾವು ದಯಮಾಡಿಸ್ಕೊಂಡ್ ಬಂದು ಈಗ ಹನ್ನೊಂದು ಒಂದ್ ಗಂಟೆಗೆ ಮೂರ್ತಿ ಧಾರಣೆ ಮಾಡಿ ನಾವು ಅಮ್ಮನವರನ್ನ ಬಸವೇಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತೇವೆ. ಅದಾದ ನಂತರ ಭಕ್ತರು ಭಕ್ತರು ಹಾಗೂ ಹೆಣ್ಮಕ್ಳು, ಗ್ರಾಮದ ಹೆಣ್ಮಕ್ಳು, ಹೊರಗಡೆಯಿಂದ ಭಕ್ತ ಬಂದಂತ ಹೆಣ್ಮಕ್ಳು ತಾಯಿಗೆ ಬಾಗಿನವನ್ನ ಅರ್ಪಿಸಿ ತಾಯಿಯ ಆಶೀರ್ವಾದವನ್ನ ಪಡಿತಕ್ಕಂಥದ್ದನ್ನ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಿದ್ವಿ. ಅದಕ್ಕೆಲ್ಲ ವ್ಯವಸ್ಥೆಯನ್ನ ರಕ್ಷಣಾ ಸಿಬ್ಬಂದಿಯವರು ನಮ್ಮ ಗ್ರಾಮದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆದೇ ಇರುತ್ತೆ, ಕಳ್ಳರ ಇದು ಇದು ಕಳ್ತನಗಳು ಏನು ಇದಾಗದಂತೆ ಎಚ್ಚರ ವಹಿಸಿದ್ದಾರೆ. ಎಲ್ಲ ಒಂದು ಪೆರೇಡ್ ಮಾಡಿ ಗ್ರಾಮದಲ್ಲಿ ಎಲ್ಲ ಅಶಾಂತಿ ಉಂಟಾಗದಂತೆ ಎಲ್ಲ ಒಂದು ಮನವರಿಕೆ ಮಾಡಿಕೊಟ್ಟು ಎಲ್ಲ ವ್ಯವಸ್ಥೆಯನ್ನ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ನಮ್ಮ ಭಕ್ತ ಮಂಡಳಿ ವತಿಯಿಂದ ಸಕಲ ವ್ಯವಸ್ಥೆಯನ್ನ ಭಕ್ತರಿಗೆ ಕಲಿಸ್ಕೊಡ್ತೀವಿ.
ಮನವಿ ಚೆನ್ನಾಗಿ
ಒಳ್ಳೇದಾಗಿದೆ ಸರ್. ಇಟ್ಟೆ ಪ್ರತಿಷ್ಠಾಪನೆ ದಿನನೇ ಬರ್ತೀರಾ? ಯಾವ ಊರು?
ಅರಸೀಕೆರೆ ಜಗದೀಶ.
ನಾವು ಪ್ರತಿ ವರ್ಷ ಬರ್ತೀವಿ. ನಾವು ಇಲ್ಲಿ ಮೂಲ ಊರು ಇಲ್ಲೇ ನಮ್ದು ಸಿಂಗಟಗೆರೆ ಅಂತ. ಹದಿನೈದು ವರ್ಷದಿಂದನೂ ಬರ್ತಾ ಇದೀವಿ ನಾವು.
ನಿಮಗೆ ತಾಯಿ
ಹೌದು, ನಾವು ಮದ್ವೆಗ್ ಮುಂಚೆಯಿಂದನೂ ಬರ್ತಾ ಇದೀವಿ, ಅದ್ರಿಂದನೂ ಒಳ್ಳೇದಾಗಿದೆ.
ನಿಮಗೆ ಒಳ್ಳೇದಾಗ್ತಾ ಇದೆ.
ಆ, ಒಳ್ಳೇದಾಗ್ತಾನೆ ಇದೆ.
ನೀವು ಸರ್?
ನಮ್ದು ಮಲ್ಲನಹಳ್ಳಿ, ಸಿಂಗಟಗೆರೆ. ಆ, ವಾ- ಈಗ ವಾಸ ಹಾಸನ. ನಾವು ಪ್ರತಿ ವರ್ಷ ಬರ್ತೇವೆ ಇಲ್ಲಿ, ನಮಗೆ ತುಂಬಾ ಹತ್ರ ಇದೆ.
ನೀವು ಇಟ್ಟಿದ್ದ ದಿನನೇ ಬರ್ತೀರಾ ಮತ್ತೆ ವಿಸರ್ಜನೆ ಬರ್ತೀರಾ?
ಆ ಹೆಚ್ಚು ಸ- ಸಣ್ಣ ಹುಡುಗರಿಂದಲೂ ಬರ್ತಾ ಇದ್ವಿ, ಈಗಲೂ ಸಹ ಹಾಗೆ ನಡ್ಕೊಳ್ತಾ ಇದ್ವಿ. ಒಳ್ಳೇದಾಗಿದೆ, ಹಾಗಾಗಿ ಕಂಟಿನ್ಯೂ ಮಾಡ್ತಾ ಇದ್ವಿ.
ಮೇಡಮ್ ನೀವು?
ನಾವು ಅರಸೀಕೆರೆ ಹೇಳಿಂದ ಬಂದಿದ್ದೀವಿ.
ಆ, ಇಟ್ಟಿದ್ದ ದಿನದಿಂದನೇ ಬಂದು ರೂಢಿನ?
ಹಾ, ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ.
ನಿಮ್ಮ ಹೆಸರು?
ಸುಧಾ.
ಹುಬ್ಬಳ್ಳಿಯಿಂದ ಬಂದಿದ್ದೀವಿ ನಾವು. ನಾವು ಬರ್ತಾ ಇದೀವಿ ಒಂದು ಹತ್ತು ವರ್ಷದಿಂದ ಇಲ್ಲಿಗೆ ಬರ್ತೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದ್ ಹತ್ತು ವರ್ಷದಿಂದ ಬರ್ತಾ ಇದೀವಿ.
ತಾಯಿ ಒಳ್ಳೇದ್ ಮಾಡಿದ್ದಾರೆ.
ದೇವ್ರ ನಿಟ್ಟಿದ ದಿವಸನೇ ಬರ್ತೀವಿ ನಾವು. ತಾಯಿ ಇದು ಒಳ್ಳೆ ಮಾಡಿರೋದಕ್ಕೆ ನಾವು ಬರ್ತಿರೋದು.
ನೀವು ಅಮ್ಮ ಎಲ್ಲಿಂದ ಬಂದಿದ್ದೀರಾ?
ನಾವು ನಿಡುವಳ್ಳಿಯಿಂದಲೇ ಫಸ್ಟ್.
ನೀವು ಹುಬ್ಬಳ್ಳಿ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಫಸ್ಟ್ ನಾವು ಹತ್ತು ವರ್ಷದಿಂದಲೇ ಬರ್ತೀವಿ.
ನೋಡ್ದ ಜನ.
ಭಕ್ತರ ಕೋರಿಕೆಯ ಕರುಣಿಸಮ್ಮ ಮಹಾಮಾತೆ, ಮಾಡಾಳಿನ ಶ್ರೀಮಾತೆ, ಶರಣು ಶರಣು ಶ್ರೀಮಾತೆ. ಭಕ್ತರ ಕೋರಿಕೆಯ ಕರುಣಿಸಮ್ಮ ಮಹಾಮಾತೆ, ಶ್ರೀ ನಾಗಮ್ಮೆ ಬಾಗಿಲವಾಗುತ್ತಲೇ.
ಜಾಸ್ತಿ ಹಾಕೋದೆಲ್ಲ ಒಳಗಡೆ.
ಒಳಗೆ.
ಶರವಣ ಭವನೇ ಶರಣು ಶರಣು ಸರಸತಿ, ಶರವಣ ಭವನೇ ತಾಯಿ ಶರಣು ಶಂಕರ ಸತಿ.